ಆ್ಯಕ್ಚುಲಿ ಇವತ್ತು ನಾನು ಬ್ಲಾಂಕ್ ಆಗಿದ್ದೀನಿ ಯೂಶಲಿ ಎಲ್ಲ ಪ್ರಿಪೇರ್ ಆಗಿ ಬರ್ತಿದ್ದೆ ಏನು ಮಾತಾಡಬೇಕು ಅಂತ ಇವತ್ತು ನಿಜವಾಗ್ಲೂ ಬ್ಲ್ಯಾಂಕ್ ಆಗಿದ್ದೀನಿ ಕೊತ್ತಲು ವಾಡಿಗೆ ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ ಇದೊಂದು ಟೆಕ್ನಿಷಿಯನ್ಸ್ ಅವರ ಸಿನಿಮಾ ಅಂತ ಹೇಳ್ತೀನಿ ನಾನು ನಿಜವಾಗ್ಲೂ ಹೇಳ್ತೀನಿ ಟೆಕ್ನಿಷಿಯನ್ಸ್ ಅವರ ಸಿನಿಮಾ ಡೇ ಒನ್ ಮೊದಲನೇ ದಿನ ಶೂಟ್ ಸ್ಟಾರ್ಟ್ ಆದಾಗ ರಾಜು ಸರ್ ನನಗೆ ಮೊದಲಿಂದ ಪರಿಚಯ ಭಾಳ ಆತ್ಮೀಯರು ನಾನು ಆಕ್ಟ್ ಮಾಡಿದಂತಹ ದಿಯಾ ಸಿನಿಮಾದ ಡಿರೆಕ್ಟರ್ ಅಶೋಕ್ ಸರ್ ಅವರ ಆತ್ಮೀಯರವರು ಅವ್ರ ಜೊತೆಯಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಬಹಳಷ್ಟು ಸಿನಿಮಾಗಳ ಜೊತೆ ಕೆಲಸ ಮಾಡಿದ್ದಾರೆ ಸೊ ಹಾಗಾಗಿ ಮೊದಲಿಂದ ಅವರ ಪರಿಚಯ ಸೊ ಅವರು ಕತೆ ಹೇಳಿದಾಗ ಇದ್ದಂತಹ ಪಾಸಿಟಿವಿಟಿ ಆಗಿರಲಿ ಮೊದಲನೇ ಶಾರ್ಟ್ ತೆಗ್ದಾಗ ಮೊದಲನೇದಾಗಿ ನಮ್ಮ ಕಾರ್ತಿಕ್ ಅವ್ರ ಬಗ್ಗೆ ಹೇಳ್ತೀನಿ ಅವರು ಸೆಟ್ ಅಲ್ಲಿ ಎಷ್ಟು ಸೈಲೆಂಟ್ ಆಗಿದ್ರು ಅಂತ ಹೇಳಿದ್ರೆ ಇಷ್ಟೆಲ್ಲ ವಿಜುವಲ್ಸ್ ತೆಗಿಬೇಕು ಅಂತ ಹೇಳಿದ್ರೆ ಅಲ್ಲೆಲ್ಲೋ ಆರ್ಭಟ ಆಗ್ಬೇಕಿತ್ತು ಬಟ್ ಒಂದು ಆರ್ಭಟ ಇಲ್ಲ ತುಂಬಾ ಸೈಲೆಂಟ್ ಇದ್ದಿದ್ದು ಒಂದು ಕ್ಯಾಮ್ರಾ ಸುಮ್ಮನೆ ಅಲ್ಲಿ ಇರ್ತಾ ಇತ್ತು ಶಾರ್ಟ್ ತೆಗಿತಾ ಇದ್ರು ನಾನು ಏನ್ ತೆಗಿತಾ ಇದ್ದಾರೆ ಅಂತ ಹೋಗಿ ಮನಿಟರ್ ನೋಡಿದಾಗ ಶಾಕ್ ಆದೆ ಅದ್ಭುತವಾದ ವಿಷಯ ಟ್ರೈಲರ್ ಸಿನಿಮಾದ ಉದ್ದಕ್ಕೂ ಪ್ರತಿ ಶಾರ್ಟ್ ಅನ್ನು ಅಷ್ಟೇ ಶ್ರದ್ಧೆಯಿಂದ ಅವ್ರು ತೆಗ್ದಿದ್ದಾರೆ ತುಂಬಾ ಅದ್ಭುತವಾದ ಟೆಕ್ನಿಷಿಯನ್ ನಮ್ಮ ಕಾರ್ತಿಕ್ ಅವರು ನಮ್ಮ ಸಿನಿಮಾಗೆ ಅವ್ರು ಸಿಕ್ಕಿರೋದು ನಮ್ಮ ಸೌಭಾಗ್ಯ ಅಂತ ಹೇಳ್ತೀನಿ ಅಂಡ್ ರಘು ನೀಡುವಲ್ಲಿ ಸರ್ ಅವರ ಪ್ರತಿ ಮಾತುಗಳು ಹಾಡಿನ ಸಾಲ ಇರುತ್ತೆ ಸೊ ಅಷ್ಟು ಅದ್ಭುತವಾಗಿ ನಮ್ಮ ಸಿನಿಮಾಗ ಅವರು ಬರ್ತಿದ್ದಾರೆ ಖುಷಿ ಇದೆ ನನಗ್ ಬಹಳ ಭಯ ಆಯ್ತು ನಾನು ಕರಾವಳಿ ಭಾಗದವನು ಹಾಗಾಗಿ ಮಂಡ್ಯ ಶೈಲಿಯ ಕನ್ನಡ ಮಾತಾಡೋದಕ್ಕೆ ಬಹಳ ಭಯ ಆಯ್ತು ಬಟ್ ಅವರ ಸಾಲ್ಗಳು ಸಾಲ್ಗಳು ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಅದು ತನ್ನ ತಾನೇ ನನ್ನ ಬಾಯಲ್ಲಿ ಬಂದ್ಬಿಡ್ತು ಅಂಡ್ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಆಗಲಿ ಡೈರೆಕ್ಟರ್ಸ್ ಆಗಲಿ ಬಹಳ ಹೆಲ್ಪ್ ಮಾಡಿದ್ರು ನನಗೆ ಅಂಡ್ ಮ್ಯೂಸಿಕ್ ಆಬ್ವಿಯಸ್ಲಿ ವಶಿಷ್ಠ ಸರ್ ಹಾಗೆ ಅಭಿನಂದನ್ ಇಬ್ಬರು ನಮ್ಮ ಚಿತ್ರದ ನಿಜವಾಗ್ಲೂ ದೊಡ್ಡ ದೊಡ್ಡ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು ಹಾಡುಗಳು ಈಗಲೂ ಬಹಳಷ್ಟು ಜನ ಹಾಡುಗಳ ಬಗ್ಗೆ ಮಾತಾಡ್ತಾರೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಬಗ್ಗೆ ಮಾತಾಡ್ತಾರೆ ಅಂಡ್ ಸ್ಟಂಟ್ ನಮ್ಮ ಸ್ಟಂಟ್ ಕೊರಿಯೋಗ್ರಾಫರ್ ಸಾಗರ್ ಸರ್ ನನಗೆ ಈ ಸಿನಿಮಾದಲ್ಲಿ ಸಿಕ್ಕಿರುವಂತಹ ಸ್ನೇಹಿತ ಅವರು ಸಿನಿಮಾ ಸ್ಟಾರ್ಟ್ ಮಾಡಬೇಕು ಅಂದಾಗ ನಾವು ಜೊತೇಲಿ ಪ್ರಾಕ್ಟೀಸ್ ಎಲ್ಲ ಮಾಡೋಕೆ ಶುರು ಮಾಡಿದ್ವಿ ನನಗೆ ಆಕ್ಷನ್ ಅಂದ್ರೆ ಬಹಳ ಇಷ್ಟ ಬಟ್ ದಿಯಾ ಆದ್ಮೇಲೆ ಒಂದು ರೀತಿಯಲ್ಲಿ ಟಚೇ ಹೋಗಿತ್ತು ಬರೀ ಲವ್ ಮಾಡೋದೇ ಆಯಿತು ಸೊ ಈ ಸಿನಿಮಾದಲ್ಲಿ ನನಗೆ ಆಕ್ಷನ್ ಮಾಡಲಿಕ್ಕೆ ಅವಕಾಶ ಕೊಟ್ಟರು ಅಂಡ್ ಸಾಗರ್ ಸರ್ ಜೊತೆ ನಾನು ಬಹಳಷ್ಟು ಪ್ರಾಕ್ಟೀಸ್ ಕೂಡ ಮಾಡಿದೆ ಒಂದು ಒಳ್ಳೆ ಸ್ನೇಹಿತ ಆದ್ರೂ ಬಹಳಷ್ಟು ಸಿನಿಮಾಗಳು ನಾವು ಜೊತೆಲಿ ಮಾಡ್ತಿದ್ವಿ ನಾನ್ ಡೈರೆಕ್ಷನ್ ಮಾಡೋ ಸಿನಿಮಾದಲ್ಲಿ ಕೂಡ ಅವರೇ ಸ್ಟ್ಯಾಂಡ್ ಅಂಡ್ ತುಂಬಾ ಎಕ್ಸೈಟ್ ಆಗಿರುವಂತಹ ವಿಚಾರ ಈ ಸಿನಿಮಾದಲ್ಲಿ ನನಗೆ ನೋ ಫೆನ್ಸ್ ಟು ಕಾವ್ಯ ಕಾವ್ಯ ಅವರು ಆಮೇಲೆ ಗೊತ್ತಾಗಿತ್ತು ಅದಕ್ಕಿಂತ ಮೊದಲು ನನ್ನ ಜೊತೆ ಪಾತ್ರ ಮಾಡೋದಕ್ಕೆ ಇದ್ದಿದ್ದು ಗೋಪಾಲ್ ಕೃಷ್ಣ ದೇಶಪಾಂಡೆ ಸರ್ ನಾನು ಮನಸಾರೆ ಅವರು ಇಲ್ಲಿದ್ದಾರೆ ಅಂತ ನಾನು ಹೇಳ್ತಿಲ್ಲ ಮನಸಾರೆ ನಾನು ಬಹಳ ದೊಡ್ಡ ಫ್ಯಾನ್ ತುಂಬಾ ದೊಡ್ಡ ಫ್ಯಾನ್ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇರುವಂತಹ ದೊಡ್ಡ ಆಸ್ತಿ ಅಭಿನಯದ ವಿಷಯದಲ್ಲಿ ತುಂಬಾ ದೊಡ್ಡ ಆಸ್ತಿ ಅವ್ರು ಮಾತಾಡೋದೆಲ್ಲ ಕಡಿಮೆ ಪ್ರೋಗ್ರಾಮ್ ಹೋಗೋದು ಕಡಿಮೆ ಇಂಟರ್ವ್ಯೂ ಹೋಗೋದು ಕಡಿಮೆ ಬಟ್ ಅವರ ಅಭಿನಯ ಅವರ ಕಣ್ಣುಗಳು ಅವರ ವಾಯ್ಸ್ ಅವರ ಶಾರೀರ ಎಲ್ಲ ಮಾತಾಡುತ್ತೆ ಸಿನಿಮಾದಲ್ಲಿ ಅಂತ ಅದ್ಭುತವಾದ ಪ್ರತಿಭೆ ನಮ್ಮ ಕನ್ನಡ ಚಿತ್ರರಂಗ ಸಿಕ್ಕಿರೋದು ನನಗೆ ನನಗೆ ಬಹಳ ಹೆಮ್ಮೆ ಇದೆ ಸರ್ ಅಂಡ್ ನಾನು ತುಂಬಾ ಎಕ್ಸೈಟ್ ಆಗಿದೆ ಸಿನಿಮಾ ಮಾಡ್ತಾ ಅವ್ರು ಇದಾರೆ ಅಂತ ಹೇಳಿದಾಗ ನಮ್ಗೊಂತರ ಸೀನ್ಗಳು ಪ್ರತಿ ಸೀನ್ಗಳು ನಾನು ಬಹಳ ಎಕ್ಸೈಟ್ ಆಗಿ ಮಾಡಿದ್ದೀನಿ ಇನ್ನಷ್ಟು ಬಹಳಷ್ಟು ಸಿನಿಮಾಗಳು ಇವ್ರ ಜೊತೆ ಮಾಡಬೇಕು ಆ ಅವಕಾಶ ನಮ್ಗೆ ಸಿಗಬೇಕು ಅನ್ನೋದನ್ನ ಆಶಯ ರಾಜೇಶ್ ನಟರಂಗ್ ಸರ್ ಆಗಿರ್ಲಿ ಆ ರಾಘು ರಮನಕೋಪಾ ಸರ್ ಮಾನ್ಸಿ ಸುಧೀರ್ ಮ್ಯಾಮ್ ಬಾಲರಾಜೋಳಿ ಸರ್ ಎಲ್ಲರೂ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ ಕಾವ್ಯ ಈ ಸಿನಿಮಾದ ಸಿನಿಮಾದಲ್ಲಿ ಅವರ ಸಿಲ್ವರ್ ಸ್ಕ್ರೀನ್ ಜರ್ನಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ ತುಂಬಾ ಶ್ರದ್ಧೆ ಇರುವಂತಹ ನಟಿಯವರು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ ನನ್ಗೆ ಎರಡು ಮೂರು ಸೀನಲ್ಲಿ ನಾನು ಆಕ್ಚುಲಿ ನಾನು ಅದು ಮೆನ್ಷನ್ ಮಾಡಿದ್ದು ಇದೆ ನಾನು ಸುಮ್ನೆ ಹೀಗೆ ಸ್ವಲ್ಪ ಓಕೆ ಆರಾಮಸೆ ಮಾಡೋಣ ಅಂತ ಹೇಳಿದಾಗ ಇವರು ಅದ್ಭುತವಾಗಿ ಪರ್ಫಾರ್ಮ್ ಮಾಡೋಕೆ ಶುರು ಮಾಡಿದಾಗ ನನ್ಗೆ ಒಂದು ಸ್ವಲ್ಪ ಭಯ ಆಗಲಿ ಈಗ ಸ್ವಲ್ಪ ನಾನು ಮೈ ಕೊಡಬೇಕಲ್ಲ ಅಂತ ಆಗಿರೋ ಸನ್ನಿವೇಶ ಕೂಡ ಇದೆ ನಿಮ್ಗೂ ಒಳ್ಳೇದಾಗ್ಲಿ ಅಂಡ್ ಶ್ರೀರಾಜ್ ಸರ್ ಕಾಣಿಸೋದಿಲ್ಲ ಯಾವ ಅವ್ರ ಕತೆ ಹೇಳೋದಾಗ್ಲೇ ನನ್ ಗೊತ್ತಾರು ಟೀಸರ್ ಅಲ್ಲೂ ಹೇಳಿದ್ದೆ ನನ್ನ ಮಗಳು ಸಡನ್ ಆಗಿ ಅವ್ರ ಫುಲ್ ಕನೆಕ್ಟ್ ಆಗಿ ಸೊ ಅಲ್ಲೇ ನನ್ ನೆನ್ಸು ಈ ಪ್ರಾಜೆಕ್ಟ್ ಏನೋ ಒಂದ್ ಆಗುತ್ತೆ ಅಂತ ದಿಯಾದಲ್ಲಿ ಒಂದು ಡೈಲಾಗ್ ಇದೆ ಲೈಫ್ ಇಸ್ ಫುಲ್ ಆಫ್ ಅಂಡ್ ಗ್ರಾಕಲ್ಸ್ ಅಂತ ಈ ಸಿನಿಮಾದಲ್ಲಿ ನನಗೆ ಸರ್ಪ್ರೈಸಸ್ ಸರ್ಪ್ರೈಸ್ ಅಮ್ಮ ಪ್ರೊಡಕ್ಷನ್ ಹೌಸ್ ಪ್ರೊಡಕ್ಷನ್ ಹೌಸ್ ಪ್ರೊಡಕ್ಷನ್ ಹೌಸ್ ಅಂತ ಹೇಳ್ತಾ ಇದ್ರು ಪ್ರತಿ ಅದು ಶೂಟಿಂಗ್ ಉದ್ದಕ್ಕೂ ನಮ್ಮ ನಿರ್ದೇಶಕರು ಪ್ರೊಡಕ್ಷನ್ ಹೌಸ್ ಯಾರು ಅಂತ ಗೊತ್ತೇ ಆಗಿಲ್ಲ ನನ್ ಅಲ್ಲಿ ಒಂದು ಸಮಸ್ಯೆ ಕೂಡ ಆಗಿತ್ತು ನನ್ನ ಏನೋ ಒಂದು ಹೆಲ್ಪ್ ಬೇಕಿತ್ತು ಪ್ರೊಡಕ್ಷನ್ ಹೌಸ್ ಆಮೇಲೆ ನೆಕ್ಸ್ಟ್ ಡೇ ಅದು ಹೆಲ್ಪ್ ಯಾವ ರೀತಿ ಹೆಲ್ಪ್ ಆಗಿ ಬಂತು ಅಂತ ಹೇಳಿದ್ರೆ ನನಗೆ ಶಾಕ್ ಆಗಿತ್ತು ಯಾರಿದ್ ಯಾರು ಅಂಡರ್ವರ್ಲ್ಡ್ ಆನ್ ಅಂತ ಮಾಡಿದ್ದೆ ಪ್ರೊಡಕ್ಷನ್ ಹೌಸ್ ಯಾರು ಅಂದ್ರೆ ಇಷ್ಟೊಂದೆಲ್ಲ ಸಡನ್ ಸಡನ್ ಆಗಿ ಅದ್ರೆ ನಮ್ಮ ಮನೆಗೆ ಬಂದ್ಬಿಟ್ರೆ ಎಲ್ರು ನಾನು ಯಾರು ಇದು ಅಂತ ಹೇಳಿದ ಆಮೇಲೆ ಸಿನಿಮಾ ಎಲ್ಲ ಮುಗ್ದು ಇನ್ನೇನ್ ಪ್ರಮೋಷನ್ ಶುರು ಮಾಡ್ಬೇಕು ಅನ್ನೋಷ್ಟ್ರಲ್ಲಿ ನಮ್ಮ ನಿರ್ದೇಶಕರು ಕರ್ಕೊಂಡು ಹೋಗ್ತೀನಿ ಪ್ರೊಡಕ್ಷನ್ ಹೌಸ್ ಹತ್ರ ಅಂತ ಹೇಳಿದ್ರು ನೆಲಮಂಗ್ಲಾ ಅಂತ ಹೇಳ್ತಾ ಇದ್ರು ಯಾವಾಗ್ಲು ನೆಲಮಂಗ್ಲಾ ಹತ್ರ ಬಂದ್ವಿ ಸರ್ ಲೆಫ್ಟ್ ತಗೊಳ್ಳಿ ಅಂತ ಹೇಳ್ದು ಎಲ್ಲಿ ನಮ್ಮೂರಿಗೆ ಕರ್ಕೊಂಡೋಗ್ ಮಂಗ್ಳೂರ್ ಹೋಗ್ತಾ ಇದ್ರ ಹಾಸನ್ ತನ್ಕೋಯ್ತು ಹಾಸನ್ ಇನ್ನ ಎಲ್ಲ ಹೋಗಿ ಯಾವ್ದೋ ಒಂದು ಫಾರ್ಮ್ ಹೌಸ್ ತರ ಸರ್ ನನಗೆ ಯಾಕೆ ಓಡಿ ಕರ್ಕೊಂಡು ಹೋಗ್ತಾ ಇದ್ರ ಅಂತ ಕೇಳಿದೆ ನಾನು ಅವ್ರಿಗೆ ಅಂದ್ರೆ ಎಲ್ಲಿ ನಾನು ಕರೆಕ್ಟ್ ಆಗಿ ಆಕ್ಟ್ ಮಾಡಿದೀನಲ್ವಾ ಡೇಟ್ಸ್ ಕೊಟ್ಟಿದ್ದೀನಿ ಎಲ್ಲ ಮಾಡಿದೀನಿ ಯಾಕೆ ಅನ್ನೋ ಆ ತರ ಭಾಸ ಆಯ್ತು ಒಳಗೆ ಹೋದಾಗ ಒಂದ್ ದೊಡ್ಡ ಮನೆ ಅಮ್ಮ ಸ್ಟೆಪ್ಸ್ ಮುಂದೆ ಇದ್ರು ನಾನು ಇವ್ರನ್ನ ವೀಕೆಂಡ್ ರಮೇಶ್ ಅಲ್ಲಿ ನೋಡಿದ್ ನೆನಪು ನನಗೆ ಒಂಥರ ನನ್ ಕಂಪ್ಲೀಟ್ ಬ್ಲಾಂಕ್ ಅಲ್ಲಿಂದ ಏನಪ್ಪ ಏನ್ ಆಗ್ತಾ ಏನು ಇದು ವಿಚಾರ ಅಂತ ಬಟ್ ಅವ್ರನ್ನ ಭೇಟಿ ಆದಾಗ ಎಷ್ಟು ಸ್ಟ್ರಾಂಗ್ ಲೇಡಿ ಅನ್ನೋದು ನನಗೆ ಈ ಆ ಮೂಲಕ ಗೊತ್ತಾಯ್ತು ನನ್ ಮಗನ್ ತರನೇ ಬೆಳಿ ಅನ್ನೋದು ಆಶೀರ್ವಾದ ಮಾಡಿದ್ರು ಅದಲ್ಲದೆ ಎಲ್ರಿಗೂ ಪ್ರತಿ ನಮ್ಮ ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂತ ಪ್ರತಿಯೊಬ್ಬರಿಗೂ ಫೋನ್ ಮಾಡಿದ್ದಾರೆ ಪ್ರತಿ ಟೆಕ್ನಿಷಿಯನ್ಸ್ಗೂ ಫೋನ್ ಮಾಡಿದ್ದಾರೆ ಎಲ್ರ ಬಗ್ಗೆ ಕೇರ್ ತಗೋತಾರೆ ಮನ್ಸಾರೆ ಕೇರ್ ತಗೋತಾರೆ ಅದ್ರೆಲ್ಲೂ ತೋರ್ಪಡಿಕೆ ಇಲ್ಲ ಅದು ನನಗೆ ನಿಮ್ಮ ಬಗ್ಗೆ ಬಹಳ ಖುಷಿ ಇದೆ ನಿಮ್ಮ ಪ್ರೊಡಕ್ಷನ್ ಹೌಸ್ ಇಂದ ನನ್ನಂತ ಬಹಳಷ್ಟು ನನ್ಗಿಂತ ಅದ್ಭುತವಾದ ಕಲಾವಿದರು ನಮ್ಮ ಚಿತ್ರರಂಗದಲ್ಲಿ ಇದ್ದಾರೆ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ ಎಲ್ರಿಗೂ ಆಸರೆ ಪಿ ಎ ಪ್ರೊಡಕ್ಷನ್ ಆಗುತ್ತೆ ನಂಬಿಕೆ ನನಗಿದೆ ಅದು ಖಂಡಿತವಾಗ್ಲೂ ಆಗುತ್ತೆ ಅದು ಈ ಕೊತ್ತಲವಾಡಿ ಸಿನಿಮಾದಿಂದ ಪ್ರಾರಂಭ ಆಗುತ್ತೆ ಕೊತ್ತಲವಾಡಿ ನಾವು ಅದೇ ಸರ್ ಒಬ್ರು ಕ್ವಶನ್ ಕೇಳಿದ್ರು ಅಂದ್ರೆ ಗ್ರಾಮಕ್ಕೂ ಆ ಕತೆಗೆ ಏನೋ ಸಂಬಂಧ ಇದೆ ಅಂತ ಖಂಡಿತವಾಗ್ಲೂ ಇಲ್ಲ ನಾವು ತಳಕಾಡಲ್ಲೂ ಶೂಟ್ ಮಾಡಿದೀವಿ ಅಹ್ ಕೊತ್ತಲವಾಡಿಯಲ್ಲೂ ಮಾಡಿದೀವಿ ಸ್ವಲ್ಪ ಕನಕಪುರದ ಕಡೆನೂ ಮಾಡಿದೀವಿ ರಾಮ